ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ sanchari_kannadati Manisha B Gowda ಮಾತಾಡ್ತಿರೋದು. ತುಂಬ ದಿನಗಳ ನಂತರ ಮತ್ತೆ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಖುಷಿ ವಿಷಯ ಏನಪ್ಪ ಅಂತಂದರೆ, ಹೀಗೆ ಹಾಸನಾಂಬ ತಾಯಿ ದರ್ಶನ ಮಾಡಿ ಮುಗಿಸಿ ಬಂದೆ. ಸೊ ವಿಡಿಯೋ ಮಾಡಲಿಕ್ಕೆ ಅಂತ ಈ ವರ್ಷನೂ ಹೋಗಿದ್ದೆ. ಸೊ ತುಂಬಾ ರಶ್ ಇದ್ದಿದ್ದ ಕಾರಣ ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ನಾನು 3 ವರ್ಷದ ಹಿಂದೆ ವಿಡಿಯೋ ಮಾಡಿದ್ದೆ. ಸೊ ಆ ವಿಡಿಯೋ ಎಡಿಟ್ ಸಹ ಮಾಡಿಕ್ಕಿದ್ದೆ ನಾನು. ಸೊ ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಆದಾಗ ನಾನು ಹಾಕಬೇಕಂತ ಹೇಳಿ ಅದು ಹೀಗೆ ಎಲ್ಲೋ ಮಿಸ್ ಆಗೋಗಿತ್ತು. ಸೊ ನನಗೆ ನಿನ್ನೆ ಆ ಒಂದು ವಿಡಿಯೋ ಸಿಕ್ತು. ಸೊ ಹಾಗಾಗಿ ಅದನ್ನು ಅಪ್ಲೋಡ್ ಮಾಡಬೇಕು ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಈ ಬಾರಿ ಅಂದರೆ 2025 ಯಾರ್ಯಾರೆಲ್ಲ ತಾಯಿ ದರ್ಶನನ ಮಾಡ್ಕೊಬಂದ್ರಿ? ಸೊ ನಾನಂತೂ ಮೊನ್ನೆ ಮಂಗಳವಾರ ಹೋಗಿದ್ದೆ, ತುಂಬಾ ಚೆನ್ನಾಗಿ ತಾಯಿ ದರ್ಶನ ಆಯಿತು. ಬಟ್ ಏನಂತಂತಂದರೆ ಈ ಸತಿ ಜನಸಂಖ್ಯೆ ಸ್ವಲ್ಪ ಜಾಸ್ತಿ. ಸೊ ತಾಯಿ ಬಗ್ಗೆ ವರ್ಷದಿಂದ ವರ್ಷಕ್ಕೆ ಹಲವಾರು ಜನಕ್ಕೆ ಗೊತ್ತಾಗ್ತಿರೋದ್ರಿಂದ ಕರ್ನಾಟಕದ ಮೂಲೆ ಮೂಲೆಗಳಿಂದನೂ ಜನ ಬರ್ತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ನೀವು ನೋಡ್ತಿರ್ಬೋದು, ಟಿವಿಲಿ ಆಗಿರ್ಬೋದು, ಇನ್ಸ್ಟಾದಲ್ಲಾಗಿರ್ಬೋದು, ನ್ಯೂಸ್ ಚಾನಲ್ಸಲ್ಲಿ ಎಲ್ಲ ಕಡೆನೂ ಬರೀ ತಾಯಿದೇ ಸುದ್ದಿ. ಸೊ ಅಲ್ಲಿ ಭಕ್ತಾದಿಗಳು ಹೆಂಗೆ ಬರ್ತಿದ್ದಾರೆ ಅಂದರೆ ಜನಸಾಗರದ ಥರ ಹರಿದು ಬರ್ತಿದ್ದಾರೆ. ಬೆಳಗ್ಗೆ, ರಾತ್ರಿ, ಮಧ್ಯರಾತ್ರಿ ಏನನ್ನೂ ಲೆಕ್ಕಿಸ್ತಿಲ್ಲ, ಬಿಸಿಲು, ಮಳೆ, ಸೊ ಎಲ್ಲದರ ನಡುವೆ ತಾಯಿ ದರ್ಶನ ಮಾಡಬೇಕು ಅಂತ ಹೇಳಿ ಭಕ್ತಾದಿಗಳು ಹೋಗ್ತಿದ್ದಾರೆ. ಸೊ ತಾಯಿ ಬಗ್ಗೆ, ಅಲ್ಲಿನ ವಿಶೇಷತೆ ಬಗ್ಗೆ ಸೊ ನಾನು ಮುಂಚೆ ಕೇಳಿದ್ದೆ. ಸೊ ಅದನ್ನು ಸ್ವಲ್ಪ ಕುತೂಹಲ ಇತ್ತು, ಅದು ಹೇಗೆ ಸಾಧ್ಯ, ಹಚ್ಚಿರೋ ದೀಪ ಹಾರಲ್ಲ, ಮುಚ್ಚಿರೋ ಹೂವು ಬಾಡಲ್ಲ, ಹಾಗೆ ಪ್ರಸಾದ ಅಂತ ಹಿಕ್ತಾರೆ, ಅದು ನೆಕ್ಸ್ಟ್ ವರ್ಷ ತನಕ ಅದು ಹೇಗೆ ಅಳಿಸ್ದಿರ ಇರೋದಕ್ಕೆ ಸಾಧ್ಯ ಅಂತ ಹೇಳಿ ಕುತೂಹಲ ಇತ್ತು. ಸೊ ಈ ಒಂದು ಪ್ರಶ್ನೆಗಳನ್ನ ನಾನು ಅಲ್ಲಿದ್ದಂಥವ್ರನ್ನ ಕೇಳಿದೆ. ಅದಕ್ಕೆ ಉತ್ತರ ಏನು ಬಂತು ಗೊತ್ತಾ? ಸೊ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಿದ್ದೀನಿ, ನೋಡ್ಕೊ ಬನ್ನಿ.
ಇದೇ ನೋಡಿ 3 ವರ್ಷದ ಹಿಂದಿನ ವಿಡಿಯೋ. ಸೊ ಇದು ಆ್ಯಕ್ಚುಲಿ 2022 ವಿಡಿಯೋ. ನೀವು ನೋಡ್ತಿರ್ಬೋದು. ಸೊ ದೇವಸ್ಥಾನದ ಪಕ್ಕದಲ್ಲಿ ಒಂದು ಲೈನ್ ಇದೆ ಆ್ಯಂಡ್ ಅದ್ರ ಹಿಂದೆಗಡೆ ಒಂದು ಲೈನ್ ಇದೆ. ಸೊ ಇವಾಗೆಲ್ಲ 1 2 3 4 ಅಂತ ಹೇಳಿ ತುಂಬಾ ಬ್ಲಾಕ್ಸ್ಗಳನ್ನ ಮಾಡಿದ್ದಾರೆ. ಅವಾಗಿದ್ದಿದ್ದು ಅವಾಗ ಇಲ್ಲಿಂದನೇ ಸ್ಟಾರ್ಟ್ ಆಗಿತ್ತು. ಸೊ ಅದು ಹೆಂಗೆ ಅಂತಂದರೆ ಪ್ರತಿ ವರ್ಷವೂ ಏನಾದರೂ ಒಂದು ಚೇಂಜಸ್ ಇರುತ್ತೆ. ಸೊ ಆ ವರ್ಷ ಆ್ಯಕ್ಚುಲಿ ಡೋರ್ ಇನ್ನೂ ಪ್ರಾಪರಾಗಿ ಆಗಿರಲಿಲ್ಲ, ಅಂದರೆ ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಡ್ತೀವಲ್ಲ, ಸೊ ಆ ಒಂದು ಬಾಗಿಲು ಅಂದರೆ ಮೇಯ್ನ್ ಡೋರಲ್ಲ, ಸೊ ಗರ್ಭಗುಡಿ ಬಾಗಿಲಲ್ಲ, ಸೊ ಹೊರಗಡೆ ದೇವಸ್ಥಾನದ ಬಾಗಿಲಿರುತ್ತಲ್ಲ ಅದು ಅಷ್ಟು ಪ್ರಾಪರ್ ಇರಲಿಲ್ಲ. ಆ್ಯಂಡ್ ಬೆಳಗ್ಗೆ, ಇದು ಬೆಳಗಿನ ಜಾವ 6 ಗಂಟೆ ವೀಡಿಯೋ, ಅವಾಗೇ ನೋಡ್ಬೋದು ನೀವು ಎಷ್ಟು ಜನ ಬಂದಿದ್ರು ಅಂತ ಹೇಳ್ಬಿಟ್ಟು.
ಕ್ಯೂ ಏನು ಅಷ್ಟೊಂದಿಲ್ಲ, Because ಬೆಳಗ್ಗೆನೇ ಬಂದಿದ್ದೀವಿ, ಸುಮಾರಾಗಿದೆ. ಸೊ ಒಳಗಡೆ ಹೋಗಿ ಯಾವ ರೀತಿ ಇದೆ ಅಂತ ಹೇಳಿ ನೋಡೋಣ. ಅಲ್ಲಿ ತನಕ ನೀವು ಹಾಗೆ ವಿಡಿಯೋ ನೋಡ್ತೀರಿ, ಪಾಸ್ ಮಾಡಬೇಡಿ.
ಹಾಂ, ಎಲ್ಲರೂ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಪಾಸ್ ಮಾಡಬೇಡಿ, ಫಾರ್ವರ್ಡ್ ಮಾಡಬೇಡಿ. ಸೊ ಈ ರೀತಿ ಇತ್ತು. ನಮಗೆ ಆ ಕ್ಯೂ ಅಲ್ಲಿ ನಡ್ಕೊಂಡು ಹೋಗಬೇಕಾದ್ರೆ ಎಲ್ಲೂ ಸುಸ್ತು ಅನ್ಸಲ್ಲ, ಬೇಜಾರು ಅನ್ಸಲ್ಲ. ಸೊ ಇದು ನೋಡಿ, ಇದು ನೀವು ಏನು ನೋಡ್ತಿದ್ದೀರಾ, ಇದು ದೇವಸ್ಥಾನದ ಒಳಗೆ ಎಂಟ್ರಿ ಆಗಬೇಕಾದ್ರೆ. ಸೊ 2022ರಲ್ಲಿ ಈ ರೀತಿ ಇತ್ತು. ಅಂದರೆ ಒಂದು ಚಿಕ್ಕ ಗೇಟ್ ಇತ್ತು. ಸೊ ಅದೊಂದು ಸ್ವಲ್ಪ ಇಲ್ಲಿ ಎಂಟ್ರಿ ಆಗಬೇಕಾದ್ರೆ ಒಂದು ಸ್ವಲ್ಪ ಕಷ್ಟ ಆಗೋದು, because ಅದು ಕಡೆಯಿಂದನೂ ತಳ್ತಿದ್ರು, ಇದು ಕಡೆಯಿಂದನೂ ತಳ್ತಿದ್ರು. ಆ್ಯಂಡ್ ಅದು ಬಿಟ್ಟರೆ ಇನ್ನೆಲ್ಲನೂ ಪ್ರಾಪರ್ ಆಗಿತ್ತು. ಆ್ಯಂಡ್ ನೀರಿನ ವ್ಯವಸ್ಥೆನೂ ಇತ್ತು ಆವಾಗ, ಬಟ್ ಎಲ್ಲೋ ಒಂದೊಂದು ಕಡೆ ಇತ್ತು. ಬಟ್ ಈ ವರ್ಷ ಹೇಳ್ತಿದ್ದೀನಲ್ಲ, ಈ ವರ್ಷ ಅಂತೂ ನೆಕ್ಸ್ಟ್ ಲೆವೆಲಲ್ಲಿ ಎಲ್ಲ ಫೆಸಿಲಿಟೀಸು ಕೊಟ್ಟಿದ್ದರು. ಸೊ ತುಂಬಾ ಖುಷಿ ಆಯಿತು ಈ ವರ್ಷ. ಸೊ ಅದಾದಮೇಲೆ ಒಳಗಡೆನೂ ಸುಮಾರು ಲೈನ್ ಕ್ಯೂ ಇದೆ. ಸೊ ಯಾರ್ಯಾರು ಹೋಗಿರ್ತೀರ ಗೊತ್ತಿರುತ್ತೆ. ಸೊ ಅಲ್ಲೇ ಇನ್ನು ದೇವಸ್ಥಾನದ ಒಳಗಡೆ ಈ ಒಂದು ಶಿವಪ್ಪನ ಲಿಂಗಗಳು ತುಂಬ ಇದೆ. ಸೊ ಅದನ್ನು ದರ್ಶನ ಮಾಡಿಕೊಂಡು ನಾವು ಸೀದಾ ದೇವಸ್ಥಾನದ ಹತ್ರಕ್ಕೆ ಹೋದ್ವಿ. ಸೊ ಅಲ್ಲಿ ಯೂಶ್ವಲಿ ಹಾಸನಾಂಬ ದೇವಸ್ಥಾನಕ್ಕೆ ಬೆಳಗ್ಗಿನ ಜಾವನೂ ತುಂಬ ಜನ ಬರ್ತಾರೆ, because ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳಿ ಅಲ್ಲೇ ಇರೋವಂಥವ್ರು ಬೆಳಗ್ಗಿನ ಜಾವನೇ ಬರ್ತಾರೆ. ಮತ್ತು ಮಿಡ್ ನೈಟಲ್ಲಿ ಹೋಗುವಂಥದ್ದು ದರ್ಶನಕ್ಕೆ. ಇದು ಮೇನ್ ಗರ್ಭಗುಡಿಯ ಎಂಟ್ರೆನ್ಸ್. ಸೊ ಆ್ಯಕ್ಚುಲಿ ನಾನು ದೇವ್ರದ್ದು ವಿಡಿಯೋ ಮಾಡಿರ್ಲಿಲ್ಲ, ಯಾಕೆ ಅಂತಂದರೆ ಅದೊಂದು ನಾನು ಪಾಲಿಸ್ತೀನಿ, ಗರ್ಭಗುಡಿಯಲ್ಲಿರೋ ದೇವ್ರನ್ನ ಫೋಟೋ ತೆಗಿಬಾರ್ದು ಅಂತ ಹೇಳಿ. ಸೊ ಹಾಗಾಗಿ ಈ ಒಂದು ಫೋಟೋ ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ತು. ಸೊ ಹಾಗಾಗಿ ಈ ಒಂದು ಫೋಟೋನ ಅಟ್ಯಾಚ್ ಮಾಡಿದ್ದೀನಿ. ಸೊ ತಾಯಿ ಹಾಸನಾಂಬದು. ಸೊ ನೋಡಿ ಒಳಗಡೆ ಎಂಟ್ರೆನ್ಸ್ ಆಗೋದಕ್ಕೆ ಎಷ್ಟು ಕ್ಯೂ ನಿಂತಿದ್ರು ಅಂತ ಹೇಳಿ. ಅದಾದಮೇಲೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹಾಗೆ ನನಗಿದ್ದ ಕೆಲವು ಪ್ರಶ್ನೆಗಳನ್ನ ನಾನು ಅಲ್ಲಿ ಕೇಳಿ ಉತ್ತರನ ಕಂಡುಕೊಂಡೆ. ಸೊ ನೀವು ತಿಳ್ಕೊಳ್ಳಿ ಅಂತ ಹೇಳಿ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ.
ಹಾಸನಾಂಬ ಸೊ ಆ ಟೆಂಪಲ್ ಅಲ್ಲಿ ಇದೀವಿ. ಇದರ ಮಹಿಮೆ ಏನು ಅಂತ ನಾನ್ ಹೇಳೋದಕ್ಕಿಂತ ಮೊದ್ಲು ಸೊ ಇಲ್ಲೇ ಹುಟ್ಟಿ ಬೆಳೆದಂತವ್ರನ್ನ ನಾವು ಮಾತಾಡ್ಸೋಣ. ಸೊ ಅವ್ವ, ಇಲ್ಲಿನ ವಿಶೇಷ ಏನು?
ವಿಶೇಷ ಏನು, ಅಲ್ಲಿ ವರ್ಷಕ್ಕೊಂದಪ್ಪ ಮೊಸರನ್ನ ಅನ್ನ ಬಸ್ತಿರ್ತಾರೆ.
ಹ್ಮ್ ಹ್ಮ್ ಹಾ
ಅದನ್ನ ಮೊಸರನ್ನ ಮಾಡಿಕೊಡ್ತಾರೆ.
ಹ್ಮ್
ಆಮೇಲೆ ವರ್ಷಕ್ಕೊಂದಪ್ಪ ದೀಪ ಹಚ್ತಾರೆ.
ಹ್ಮ್
ಆ ದೀಪ ಒಂದು ವರ್ಷದವರೆಗೂ ಅದು ಉರಿತಾ ಇರುತ್ತೆ.
ಓಕೆ, ಅಂದ್ರೆ ಏನು ಬಾಕ್ಸ್ ಹಾಕ್ಬೇಕಾದ್ರೆ ಹಚ್ಚಿರೋ ದೀಪ ಸೊ ನೆಕ್ಸ್ಟ್ ಇಯರ್ ಬಾಕ್ಲು ತೆಗಿಯೋ ತನಕ ಉರಿತಾನೆ ಇರುತ್ತೆ ಅಂತ ಹೇಳ್ತಿದ್ದೀರಾ.
ಹಾ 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 ಉರಿತಾ ಇರುತ್ತೆ.
ಸರಿ, ಬಟ್ ಯಾಕೆ ವರ್ಷಕ್ಕೆ ಒಂದೇ ಸತಿ ಓಪನ್ ಮಾಡ್ತಾರೆ?
ವರ್ಷಕ್ಕೆ ಒಂದೇ ದಿವಸ ಸರಿ ಅದು ಓಪನ್ ಮಾಡೋದು ದೇವಸ್ಥಾನ.
ಅದು ಯಾಕೆ ಅಂತ ಏನಾದ್ರು ಗೊತ್ತಾ?
ಅದ ನನ್ಗೇನು ಅದೇನು ಗೊತ್ತಿಲ್ಲ ನನಗೆ.
ಓಕೆ, ಸೊ ಇಲ್ಲಿನ ವಿಶೇಷತೆ ಕೇಳಿದ್ರಿ ಅಲ್ವಾ? ಸೊ ಇಲ್ಲಿನ ವಿಶೇಷತೆ ಏನಂದ್ರೆ ಈ ತಾಯಿಗೆ ವರ್ಷಕ್ಕೆ ಒಂದೇ ಸತಿ ದರ್ಶನ ನಮ್ಗೆಲ್ರಿಗೂ ಆ ಭಾಗ್ಯ ಸಿಗುತ್ತೆ.
ಹಾ
ಅದು ದೀಪಾವಳಿ ಟೈಮಲ್ಲಿ ಸಿಗುತ್ತೆ. ಸೊ ದೀಪಾವಳಿ ಅಮಾವಾಸ್ಯೆಗೆ ಇಲ್ಲಿ ದರ್ಶನ ಕ್ಲೋಸ್ ಮಾಡ್ತಾರೆ.
ಹಾ
ಅಂದ್ರೆ ದೀಪಾವಳಿ ಅಮಾವಾಸ್ಯೆಗಿಂತ ಮುಂಚೆ 9 ದಿವಸಗಳ ಕಾಲ ದರ್ಶನ ಇರುತ್ತೆ.
ಹಾ
ಸೊ ಅದು ಬಿಟ್ಟು ನಂಗೂ ಇಷ್ಟ ಗೊತ್ತಿರೋದು ಸದ್ಯಕ್ಕೆ.
ಹಾ.
ಸೊ ಅದೇ ಸೊ ಯಾಕೆ ಇದು ಒಂದ್ ವರ್ಷಕ್ಕೆ ಒಂದ್ಸತಿ ಬಾಗ್ಲು ತೆಗೆಯೋದು, ಏನ್ ವಿಶೇಷ ಅದ್ರದ್ದು?
ಇಲ್ಲಿ ಹಿಂದಿನ ಕಟ್ಟುಪಾಡುಗಳು ಇರುತ್ತೆ. ಆ ಕಟ್ಟುಪಾಡುಗಳು ಹಿಂದಿನ ಏನು ಮಾಡ್ಕೊಂಡು ಬಂದಿರ್ತಾರೆ, ಒಂದು ಉದ್ದೇಶ ಇರುತ್ತೆ.
ಹಾ
ಆ ಉದ್ದೇಶ ನಮಗೆ ಸರಿಯಾಗಿ ತಿಳ್ಕೊಳಕ್ ಆಗಿರಲ್ಲ ಒಂದೊಂದು ಸಮಯದಲ್ಲಿ. ಒಂದೊಂದು ಸಮಯ ಗೊತ್ತಿದ್ರು ಕೆಲವು ವಿಷಯಗಳನ್ನ ಹೇಳೋಕ್ಕಾಗಲ್ಲ, ಕೆಲವು ರಹಸ್ಯಗಳಿರುತ್ತೆ.
ಹಾ ಹೌದು.
ಹಾಗಾಗಿ ಅದನ್ನ ಪೂರ್ತಿ ವಿಶದವಾಗಿ ಹೇಳೋದು ಅವಶ್ಯಕತೆ ಇರೋದಿಲ್ಲ. ಮೊದಲು ಇದೇನಪ್ಪ ಅಂತ ಹೇಳಿದ್ರೆ, ವರ್ಷದಲ್ಲಿ ಕಡಿಮೆ ಅಂದ್ರೆ 9 ದಿನ, ಹೆಚ್ಚು ಅಂದ್ರೆ 15 ದಿನ ಬಾಗಿಲು ತೆಗಿತೀವಿ.
ಹಾ. ಮತ್ತೆ ನಾವು ಇಲ್ಲಿ ಕೇಳಿರೋದು ಏನಂದ್ರೆ ಇಲ್ಲಿ ಈ ದೇವಿ ಮಹಿಮೆ. ಸೊ ನಾವು ಬಾಕ್ಲು ಹಾಕ್ಬೇಕಾದ್ರೆ ಹಚ್ಚೋ ದೀಪ ನೆಕ್ಸ್ಟ್ ವರ್ಷ ಓಪನ್ ಆಗೋ ತನಕ ಇರುತ್ತೆ ಅಂತ ಹೇಳಿ, ಅಂಡ್ ಹಾಗೆ ಪ್ರಸಾದ ಅದು ಹಳ್ಸಿರಲ್ಲ ಅಂತ ಹೇಳಿ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಿಮ್ಮಲ್ಲಿ ಏನಾಗಿದೆ, ಮೀಡಿಯಾದವರು ಯಾರ್ಯಾರನ್ನ ಕೇಳ್ಕೊಂಡು ಹೋಗ್ತಾರೆ.
ಹಾ
ಅಧಿಕೃತ ವ್ಯಕ್ತಿ ಇಲ್ಲಿ ವಂಶ ಪಾರಂಪರ್ಯವಾಗಿ ಬಂದಿದೆ. ಅರ್ಚಕ ನಾನು, ನನ್ನನ್ನು ಬಿಟ್ಟು ಬೇರೆ ಇನ್ಯಾರ್ದೋ ಕೇಳಿರ್ತಾರೆ, ಗೊತ್ತಾಯ್ತಾ?
ಹಾ ಹಾ ಹಾ
ಸರಿಯಾದ ಮಾಹಿತಿ ಇರೋದಿಲ್ಲ, ಅವ್ರು ಸುಮ್ಮನೆ ಹಾಕೊಂಡು ಹೋಗ್ತಾರೆ.
ಓಕೆ.
ಯಾವುದೇ ಅನ್ನನೂ ಇಟ್ಟಿರಲ್ಲ, ಅಕ್ಕಿನೂ ಇಟ್ಟಿರಲ್ಲ, ಅದು ಸುಳ್ಳು, ಅದು ಭ್ರಮೆ ಅವರದ್ದು.
ಹಾ ಹಾ ಓಕೆ.
ಹಾಗಾಗಿ ಅವೆಲ್ಲ ಸುಳ್ಳು ಇದೆ.
ಹಾ ಹಾ
ಜೊತೆಗೆ ನಾವು ನಾನು ಹೇಳಿದ್ರೆ ಸೂಕ್ಷ್ಮವಾಗಿ ಕೇಳ್ಕೊಳ್ಳಿ.
ಹಾ
ದೇವಸ್ಥಾನದ ಬಾಗಿಲು ಹಾಕುವಾಗ ಮಂಗಳ ದ್ರವ್ಯಗಳನ್ನ ಇಟ್ಟಿರ್ತೀವಿ.
ಹಾ ಹಾ ಓಕೆ.
ಮಂಗಳ ದ್ರವ್ಯಗಳು ಏನೇನು ಅಂತ ನಿಮ್ಮ ಹೆಂಗಸುಗಳಿಗೆ ಗೊತ್ತಿರುತ್ತೆ ಅಲ್ಲ?
ಹ್ಮ್ ಹ್ಮ್ ಅದನ್ನ ಇಡ್ತೀವಿ.
ಮಂಗಳ ದ್ರವ್ಯಗಳು ಎಲ್ಲ ಹೆಣ್ಮಕ್ಳಿಗೂ ಗೊತ್ತಿರುತ್ತೆ, ಗಂಡು ಮಕ್ಳಿಗೂ ಗೊತ್ತಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಬಳೆ
ಹ್ಮ್
ಮಂಗಳ ದ್ರವ್ಯ, ಕುಂಕುಮ ಮಂಗಳ ದ್ರವ್ಯ ಅಲ್ವಾ?
ಹಾ ಅರ್ಶಿನ ಕುಂಕುಮ.
ಬಳೆ, ಬಿಚ್ಚೋಲೆ, ಕರಿಮಣಿ ಸರ ಇರ್ತದೆ. ಹಾಗಾಗಿ ಹೂವು ಮಂಗಳ ದ್ರವ್ಯ ಇವೆಲ್ಲದೂ ಇರುತ್ತೆ. ಈ ಮಂಗಳ ದ್ರವ್ಯಗಳನ್ನ ದೇವಸ್ಥಾನದ ಬಾಗಿಲು ಹಾಕುವಾಗ ಎಲ್ಲದೂ ಇಟ್ಟಿರ್ತೀವಿ.
ಓಕೆ.
ಅದು ಒಂದು ಸಾಂಕೇತಿಕ ಅಮ್ಮನವರ ಇದಕ್ಕೆ.
ಹ್ಮ್ ಹ್ಮ್
ಮುಂದಿನ ವರ್ಷ ನಾವು ಬಾಗಿಲು ತೆಗೆದಾಗ ಎಲ್ಲವೂ ಚೆನ್ನಾಗಿದ್ದರೆ ನಮ್ಮ ಊರಿಗೆ ಯಾವುದೇ ಆಪತ್ತು ಇಲ್ಲ ಅಂತ.
ಓಕೆ.
ಯಾವ್ದಾದ್ರು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ಏನಾದ್ರು ಒಂದು ಆಪತ್ತಿರುತ್ತೆ ಅನ್ನೋದು ಸೂಚನೆ, ಸಾರ ಗೊತ್ತಾಯ್ತಾ? ಊರಿಗೋಸ್ಕರ ಸೂಚನೆ ಅದು. ಹಾಗೇನಾದ್ರು ಇದ್ದಾಗ ಅದಕ್ಕೆ ತಕ್ಕಂತೆ ಕೆಲವು ಶಾಂತಿ ಪೂಜೆಗಳು ಇದನ್ನು ನಾವು ಮಾಡ್ಕೊಂಡು ಹೋಗ್ಬೇಕಾಗಿರೋದು ನಮ್ಮ ಪದ್ಧತಿ. ಅರ್ಥ ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಹಾಗೇನಾದ್ರು ಇದ್ರೆ ಹಾಗಿದ್ರು ಕೂಡ ನಾವು ಎಲ್ಲಾದ್ರೂ ಚೆನ್ನಾಗಿದ್ರು ಚೆನ್ನಾಗಿದೆ ಅಂತ ಹೇಳ್ತೀವಿ, ಚೆನ್ನಾಗಿಲ್ದಲೇ ಚೆನ್ನಾಗಿದೆ ಅಂತೆಲ್ಲ ಹೇಳ್ತೀವಿ.
ಹ್ಮ್
ಯಾಕಂದ್ರೆ ಯಾರಿಗೂ ಗಾಬರಿ ಮೂಡಿಸೋ ಪದ್ಧತಿ ಇರೋದಿಲ್ಲ.
ಗಾಬರಿ
ಹಾಗಾಗಿ ಈ ವಿಷಯಗಳು ಯಾರು ಏನೇ ಕೇಳಿದ್ರು ಎಲ್ಲಾದ್ರೂ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಅದೇ ರೀತಿ ಹೇಳ್ಕೊಂಡು ಹೋಗ್ತೀವಿ. ದಯವಿಟ್ಟು ಯಾರೇ ಬೇರೆ ರೀತಿಯನ್ನ ಅರ್ಥೈಸ್ಕೋಬಾರ್ದು.
ಹ್ಮ್
ಇದು ವಂಶ ಪಾರಂಪರ್ಯವಾಗಿ ಬಂದಿರೋದು ನಮ್ಮ ಅಜ್ಜ ಮುತ್ತಜ್ಜ ಎಲ್ಲರಿಂದಲೂ.
ಬಂದಿರೋದು. ಹಾ ಹ್ಮ್ ಹ್ಮ್.
ಹಿಂದೆ ನಮ್ಮ ದೊಡ್ಡಪ್ಪ ಎಲ್ಲರೂ ಪೂಜೆ ಮಾಡ್ತಾ ಇದ್ರು. ನಾನು ಅವ್ರ ಜೊತೆನೇ 40 ವರ್ಷದಿಂದ ನಾನು ಪೂಜೆ ಮಾಡ್ಕೊಂಡು ಬಂದಿದ್ದೀನಿ. ಈಗ ಒಂದು 10 ವರ್ಷದಿಂದ ನಾನು ಸ್ವತಂತ್ರ ಮಾಡ್ಕೊಂಡು ಬರ್ತಾ.
ನಿಮ್ಮ ನಾಮ ಪರಿಚಯ, ಹೆಸರು?
ನನ್ನ ಹೆಸರು ಹಾಸನ ಕಮ್ಮನ ನಾಗರಾಜು ಅಂತ.
ಹಾಸನ ಕಂಬದ Nagaraj. Thank you so much sir. ನೋಡಿದ್ರಿ ಅಲ್ವಾ ವಿಡಿಯೋ? ಈ ಒಂದು ವಿಡಿಯೋ ನಾನು ಕಳೆದ ವರ್ಷ ಅಲ್ಲ, ಅದ್ರಿಂದಿನ ವರ್ಷನೂ ಅಲ್ಲ, ಅದ್ರಿಂದಿನ ವರ್ಷ ಮಾಡಿದಂಥ ವಿಡಿಯೋ. ಸೊ ಬೆಳಗ್ಗಿನ ಜಾವನೇ ದರ್ಶನಕ್ಕೆ ಹೋಗಿದ್ದಿದ್ದು. ಸೊ ಪ್ರತಿ ವರ್ಷನೂ ನಾನು ಬೆಳಗಿನ ಜಾವನೇ ದರ್ಶನ ಮಾಡೋದು, ಸೊ that ಬೇಗ ದರ್ಶನ ಆಗತ್ತೆ ಅಂತ ಹೇಳಿ. 1 or 2 ಅವರ್ಸಲ್ಲೆಲ್ಲ ದರ್ಶನ ಸಿಕ್ತಿತ್ತು. ಬಟ್ ಈ ಸತಿನೇ ಮಿಸ್ ಆಗಿ 11 ಗಂಟೆ ಬೆಳಗಿನ ಜಾವ, ಸಾರಿ ಬೆಳಗಿನ ಜಾವ ಅಲ್ಲ, ಬೆಳಗ್ಗೆ ಮಧ್ಯಾಹ್ನದ ಟೈಮ್ 11 ಗಂಟೆಗೆ ಹೋಗಿ ಕ್ಯೂ ಅಲ್ಲಿ ನಿಂತಿದ್ದು. ಸೊ ಸಾಯಂಕಾಲ 7 ಗಂಟೆ ಆಯಿತು ತಾಯಿ ದರ್ಶನ. ಬಟ್ ಅಂದರೂ ಚೆನ್ನಾಗಾಯಿತು, ವ್ಯವಸ್ಥೆ ಚೆನ್ನಾಗಿದ್ದರಿಂದ ನಮಗೆಲ್ಲೂ ಸುಸ್ತು ಅದು ಆ ಥರ ಏನೂ ಅನಿಸಿಲ್ಲ.
ಸೊ ಸಿ, ನಾನು ಅವ್ರನ್ನ ಕೇಳಿದೆ ಕ್ವೆಶನು, ಅಲ್ಲೇ ಹುಟ್ಟಿ ಬೆಳೆದಂಥವ್ರನ್ನ ನಾನು ಕೇಳಿದ ಕ್ವೆಶನ್ ಅದು. ಅವ್ರಿಗೆ ಗೊತ್ತಿಲ್ಲ ನಿಜ ಯಾವುದು ಅನ್ನೋದು ಗೊತ್ತಿಲ್ಲ. ಅದು ಹೆಂಗಾಗ್ಬಿಡುತ್ತಂದ್ರೆ ಹಾಸನದಲ್ಲಿ ಇರೋರ್ಗೆನೆ ಸುಮಾರು ಜನಕ್ಕೆ ಹಾಗೂ ಹೋಗುಗಳ ಅಂದರೆ ಗಾಸಿಪ್ಗಳು ಬಂದಿರುತ್ತಲ್ಲ, ಅದನ್ನೇ ನಂಬ್ಕೊಂಡ್ಬಿಟ್ಟಿರ್ತಾರೆ, ಅದನ್ನೇ ಸತ್ಯ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಸೊ ಗಾಡ್ಸ್ ಗ್ರೇಸ್, ಸೊ ತಾಯಿ ಕೃಪೆ ನನ್ನ ಮೇಲಿತ್ತೋ ಅಥವಾ ಏನೋ ಗೊತ್ತಿಲ್ಲ. ಸೊ ಪೊಲೀಸ್ ಅವ್ರಿಗೆ ನೆಕ್ಸ್ಟ್ ಕ್ವೆಶನ್ ಕೇಳೋಣ ಅಂತ ಹೋದಾಗ ಪೊಲೀಸ್ ಅವರು ನಾನಲ್ಲಮ್ಮ ಇದಕ್ಕೆ ರೈಟ್ ಪರ್ಸನ್, ಸೊ ಅಲ್ಲೊಬ್ರಿದ್ದಾರೆ ಅರ್ಚಕರು, ಅವ್ರನ್ನ ಹೋಗಿ ಕೇಳು ಅಂತ ಹೇಳಿದ್ರು. ಅವರೇ ಹಾಸನ ಕಂಬದ ನಾಗರಾಜ ಗುರುಗಳು. ಸೊ ಇವ್ರ ಬಗ್ಗೆ ನಾನು ಮಾತಾಡುವಾಗ ನನಗೆ ಅಷ್ಟಾಗಿ ಇವ್ರ ಬಗ್ಗೆ ಗೊತ್ತಿರಲಿಲ್ಲ, ಎಲ್ಲೂ ನೋಡಿರ್ಲಿಲ್ಲ. ಸೊ ಅದಾದ ನಂತರ ಪ್ರತಿ ಸರಿ ಮೊದಲನೇ ದಿವಸ ತಾಯಿ ಬಾಗಿಲನ್ನ ತೆರೆಯುವಾಗ ಇವರು ಅಲ್ಲೇ ಇರ್ತಿದ್ರು. ಅವಾಗ ಏ ಇವ್ರ ಹತ್ರನೇ ಅಲ್ವಾ ನಾನು ಮಾತಾಡಿದ್ದು ಅಂತ ಹೇಳಿ ತುಂಬ ಖುಷಿ ಪಡ್ತಿದ್ದೆ. ಆ್ಯಂಡ್ ಪರ್ಟಿಕ್ಯುಲರ್ ಆಗಿ ಸೊ ವಂಶ ಪಾರಂಪರೆಯಿಂದ ತಾಯಿ ಸೇವೆ ಮಾಡಿಕೊಂಡು ತಾಯಿ ಪೂಜೆ ಮಾಡಿಕೊಂಡು ಬರ್ತಿದ್ದಂಥವ್ರ ಜೊತೆನೆ ನಾನು ಮಾತಾಡಿ ಕೆಲವೊಂದು ಕ್ವೆಶನ್ಸ್ ನನ್ನ ತಲೆಯಲ್ಲಿದ್ದಂತಹದ್ದನ್ನು ಕೇಳಿ ಕ್ಲಿಯರ್ ಮಾಡಿಕೊಂಡೆ. ಸೊ ಈಗ ನಿಮಗೂ ಗೊತ್ತಾಗಿರತ್ತೆ ಅನ್ಸುತ್ತೆ ಏನೇನೆಲ್ಲ ಸತ್ಯ ಅಂತ ಅಂದ್ಬಿಟ್ಟು. ಇದನ್ನಷ್ಟೇ ಸ್ಪ್ರೆಡ್ ಮಾಡಿ, ಅದನ್ನು ಬಿಟ್ಬಿಟ್ಟು ಊಹೆ ಕೂಹೆಗಳು ಹಂಗಂತೆ ಹಿಂಗಂತೆ ಅನ್ನೋದನ್ನೆಲ್ಲ ಸ್ಪ್ರೆಡ್ ಮಾಡಬೇಡಿ. ಸೊ ತಾಯಿ ಬಗ್ಗೆ ಹಲವಾರು ಜನಗಳಿಗೆ ಗೊತ್ತಾಗಿರೋದ್ರಿಂದ ಈ ಒಂದು ವಿಡಿಯೋನ ಮಿಸ್ ಮಾಡ್ದಿರ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಸೊ ತಾಯಿ ದರ್ಶನ ಮಾಡ್ತಿದ್ದೀವಿ ಅಂದರೆ ತಾಯಿ ಬಗ್ಗೆ ಸ್ವಲ್ಪ ತಿಳ್ಕೊಂಡಿರ್ಬೇಕಲ್ವಾ? ಹಾಗಾಗಿ ಈ ಊಹೆ ಕೂಹೆಗಳಿಗೆಲ್ಲ ಕ್ವೆಶನ್ ಮಾರ್ಕ್ ಇಟ್ಟು ಇದನ್ನ ಸತ್ಯ ಅಂತ ನಂಬೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಹಾಕೋದನ್ನ ಮಿಸ್ ಮಾಡಬೇಡಿ. ಬಾಯ್ ಬಾಯ್.